ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾಲ್ಕನೇ ತರಗತಿ ಗಣಿತಕ್ಕೆ ಸಂಬಂಧಪಟ್ಟಂತೆ ಅಧ್ಯಾಯ ಎರಡು, ಅಧ್ಯಾಯ ಮೂರು, ಅಧ್ಯಾಯ ನಾಲ್ಕು ಇದರ ಕುರಿತು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದೆ ಅಂತ ಅನಿಸಿದ್ರೆ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೋತೀರಾ? ಅದಾಗಿ ಅಧ್ಯಾಯ ಎರಡು, ಇದು ಹತ್ತು ಅಂಕಗಳಿಗೆ ಲಿಖಿತ ಮಾದರಿ ಪ್ರಶ್ನೆ ಪತ್ರಿಕೆ ಯಾವ ರೀತಿ ರಚನೆ ಮಾಡ್ಕೋಬೋದು ಅಂತ ನೋಡೋಣ. ಮೊದಲನೇ ಮೇನು, ಸೂಕ್ತ ಉತ್ತರ ಆರಿಸಿ ಬರೆಯಿರಿ. ಎರಡು ಪ್ರಶ್ನೆಗಳು ಒಂದು ಅಂಕದ್ದು. ಮೊದಲನೇ ಪ್ರಶ್ನೆ, ನಾಲ್ಕಂಕಿ ಸಂಖ್ಯೆಗಳಲ್ಲಿ ಅತ್ಯಂತ ದೊಡ್ಡ ಸಂಖ್ಯೆ ಒಂದು ಸಾವಿರ, ಒಂಬತ್ತು ಸಾವಿರದ ಒಂಬತ್ತು, ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಒಂದು ಸಾವಿರದ ಒಂದು. ಎರಡನೇ ಪ್ರಶ್ನೆ, ಒಂದು ಸಾವಿರದ ಮುಂದಿನ ಸಂಖ್ಯೆ ಎರಡು ಸಾವಿರ, ಒಂದು ಸಾವಿರದ ಒಂದುನೂರು, ಒಂದು ಸಾವಿರದ ಒಂದು, ಒಂದು ಸಾವಿರದ ಹತ್ತು. ಎರಡನೇ ಮೇನು, ಬಿಟ್ಟ ಸ್ಥಳ ತುಂಬಿರಿ. ಎರಡು ಪ್ರಶ್ನೆಗಳು ಒಂದು ಅಂಕದ್ದು. ನಾಲ್ಕಂಕಿ ಸಂಖ್ಯೆಗಳಲ್ಲಿ ಕನಿಷ್ಠ ಸಂಖ್ಯೆ ಡ್ಯಾಶ್ ಐದು ಸಾವಿರದ ಎಂಟುನೂರ ನಲವತ್ತೇಳು, ಇದರಲ್ಲಿ ಐದರ ಸ್ಥಾನ ಬೆಲೆ. ಮೂರನೇ ಮೇನು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಎರಡು ಪ್ರಶ್ನೆಗಳು ಒಂದಂಕದ್ದು. ಪದಗಳ ರೂಪದಲ್ಲಿ ಬರೆ. ಒಂಬತ್ತು ಸಾವಿರ, ಇದನ್ನು ಪದದಲ್ಲಿ ಬರಿಬೇಕು. ಆರನೇದು, ಸರಣಿಯ ಮುಂದಿನ ಸಂಖ್ಯೆ ಬರೆ. ಐದು ಸಾವಿರದ ಹತ್ತು, ಆರು ಸಾವಿರದ ಹತ್ತು, ಏಳು ಸಾವಿರದ ಹತ್ತು, ಮುಂದಿನ ಎರಡು ಸಂಖ್ಯೆಗಳನ್ನು ಬರಿಬೇಕು. ನಾಲ್ಕನೇ ಮೇನು, ಎರಡು ಪ್ರಶ್ನೆಗಳು ಎರಡು ಅಂಕದ್ದು ಇದು. ಏಳನೇ ಪ್ರಶ್ನೆ, ಸ್ಥಾನ ಬೆಲೆ ನಕ್ಷೆಯಲ್ಲಿ ಬರೆ. ಐದು ಸಾವಿರದ ಒಂಬೈನೂರ ಇಪ್ಪತ್ತಾರು, ಇದನ್ನು ಸ್ಥಾನ ಬೆಲೆ ನಕ್ಷೆ ಅಂದರೆ ಬಿಡಿ ಹತ್ತು ನೂರು ಸಾವಿರ ಅಂತ ಕೋಷ್ಟಕ ಹಾಕಿ ಬರಿಬೇಕು. ಏರಿಕೆ ಕ್ರಮದಲ್ಲಿ ಬರೆಯಿರಿ. ಎರಡು ಸಾವಿರದ ಇಪ್ಪತ್ತೇಳು, ಒಂದು ಸಾವಿರದ ನಾನ್ನೂರ ಐವತ್ತು, ಆರು ಸಾವಿರದ ಐದುನೂರ ಇಪ್ಪತ್ತು, ಮೂರು ಸಾವಿರದ ಎಂಟುನೂರು. ಇಲ್ಲಿಗೆ ಹತ್ತು ಅಂಕಗಳಾಯಿತು. ನಾಲ್ಕು, ನಾಲ್ಕು ಎರಡು ಆರು, ಆರು ಎರಡು ಎಂಟು, ಎಂಟು ಎರಡು ಹತ್ತು, ಇದಿಷ್ಟು ಲಿಖಿತ ಆಯಿತು. ಮೌಖಿಕ ಪ್ರಶ್ನೆಗಳು ಈ ಒಂದು ಪಾಠಕ್ಕೆ ಸಂಬಂಧಿಸಿದಂತೆ ಐದು ಪ್ರಶ್ನೆಗಳು ನೋಡಿ. ಎರಡು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಎರಡರ ಮುಖಬೆಲೆ ಎಷ್ಟು? ಒಂಬೈನೂರ ತೊಂಬತ್ತೊಂಬತ್ತರ ಮುಂದಿನ ಸಂಖ್ಯೆ ಎಷ್ಟು? ಸಾಮಾನ್ಯ ರೂಪದಲ್ಲಿ ಹೇಳು. ಐದು ಇಂಟು ಒಂದು ಸಾವಿರ ಪ್ಲಸ್ ನಾಲ್ಕು ಇಂಟು ಹತ್ತು ಪ್ಲಸ್ ಮೂರು ಇಂಟು ಒಂದು. ಎಂಟು ಸಾವಿರದ ಮುನ್ನೂರ ಐವತ್ತೊಂದರಲ್ಲಿ ಮೂರರ ಸ್ಥಾನ ಬೆಲೆ ಎಷ್ಟು? ಏಳು ಸಾವಿರದ ಮುನ್ನೂರ ಐದು. ಈ ಸಂಖ್ಯೆಯನ್ನು ತೋರಿಸಿ ಈ ಈ ಸಂಖ್ಯೆಯನ್ನು ಓದು ಅಂತ ಹೇಳೋದು. ಇಲ್ಲಿಗೆ ಸಂಖ್ಯೆಗಳು ಪಾಠದಲ್ಲಿ ಟೋಟಲ್ ಹದಿನೈದು ಮಾರ್ಕ್ಸ್ ಆಯಿತು. ಹತ್ತು ಪ್ಲಸ್ ಐದು. ಮೂರನೇ ಒಂದು ಅಧ್ಯಾಯ ಸಂಕಲನ ಅಂತ ಇದೆ. ಈ ಒಂದು ಪಾಠದ ಮೇಲೆ ಯಾವ ರೀತಿಯಾಗಿ ಪ್ರಶ್ನೆ ಪತ್ರಿಕೆ ರಚನೆ ಮಾಡ್ಕೊಳ್ಳೋಣ ಹತ್ತು ಮಾರ್ಕ್ಸ್ಗೆ. ಮೊದಲನೇ ಮೇನು, ಬಿಟ್ಟ ಸ್ಥಳ ತುಂಬಿರಿ. ಎರಡು ಪ್ರಶ್ನೆಗಳು ಒಂದಂಕದ್ದು. ಮೂರು ಸಾವಿರ ಪ್ಲಸ್ ಎರಡು ಸಾವಿರ is equals to dash, ನಾಲ್ಕು ಸಾವಿರ ಪ್ಲಸ್ ಐದು ಸಾವಿರ is equals to dash. ಎರಡನೇ ಮೇನು, ಸರಿ ಉತ್ತರ ಆರಿಸಿ ಬರೆಯಿರಿ. ಎರಡು ಪ್ರಶ್ನೆಗಳು ಒಂದು ಅಂಕದ್ದು. ನಾಲ್ಕು ಸಾವಿರ ಪ್ಲಸ್ ಇಪ್ಪತ್ತು ಪ್ಲಸ್ ಒಂಬೈನೂರು ಪ್ಲಸ್ ಐದು is equals to dash. ಈ ನಾಲ್ಕು ಆಪ್ಷನ್ಗಳಲ್ಲಿ ಸರಿಯಾದ ಉತ್ತರವನ್ನು ಇಲ್ಲಿ ಬರಿಬೇಕು. ನಾಲ್ಕನೇದು ಏಳು ಸಾವಿರದ ಇನ್ನೂರು ಪ್ಲಸ್ ನೂರ ಇಪ್ಪತ್ತೈದು is equals to dash. ಈ ನಾಲ್ಕು ಉತ್ತರಗಳಲ್ಲಿ ಸರಿಯಾದ ಉತ್ತರವನ್ನು ಬರಿಬೇಕು.
ಮೂರನೇದು, ಸ್ಥಾನಬೆಲೆ ಪಟ್ಟಿಯಲ್ಲಿ ಬರೆದು ಮೊತ್ತ ಕಂಡುಹಿಡಿಯಿರಿ. ಏಳು ಸಾವಿರದ ಮುನ್ನೂರ ಐವತ್ತೊಂದು ಪ್ಲಸ್ ಇನ್ನೂರ ನಲವತ್ತೈದು ಇವೆರಡನ್ನ ಫಸ್ಟು ಸ್ಥಾನಬೆಲೆ ಪಟ್ಟಿಯಲ್ಲಿ ಬರೆದು ಆಮೇಲೆ ಮೊತ್ತ ಕಂಡುಹಿಡಿಬೇಕು. ನಾಲ್ಕನೇ ಮೇನು ಮೊತ್ತ ಕಂಡುಹಿಡಿಯಿರಿ. ಎರಡು ಪ್ರಶ್ನೆಗಳು ಎರಡು ಅಂಕದ್ದು. ಎಂಟು ಸಾವಿರದ ಐದುನೂರ ನಲವತ್ತು ಪ್ಲಸ್ ಸಾವಿರದ ಇನ್ನೂರ ಮೂವತ್ತೇಳು. ಎಂಟು, ಪ್ರಮೀಳಾಳ ಬ್ಯಾಗ್ನಲ್ಲಿ ಮೂರು ಸಾವಿರದ ಐದುನೂರ ನಲವತ್ತೈದು ರೂಪಾಯಿ ಇದ್ದವು. ಅವಳ ತಾಯಿ ಸಾವಿರದ ಇನ್ನೂರ ಐವತ್ನಾಲ್ಕು ನೀಡಿದಳು ಹಾಗೂ ತಂದೆ ಸಾವಿರದ ಎರಡುನೂರ ಐವತ್ತೆಂಟು ರೂಪಾಯಿ ನೀಡಿದನು. ಈಗ ಅವಳ ಬ್ಯಾಗಿನಲ್ಲಿರುವ ಒಟ್ಟು ಹಣ ಎಷ್ಟು? ಇಲ್ಲಿಗೆ ಟೋಟಲ್ ಹತ್ತು ಮಾರ್ಕ್ಸ್ ಆಯಿತು. ಲಿಖಿತ ಒಂದು ಪರೀಕ್ಷೆಯ ಹತ್ತು ಅಂಕಗಳಾಯಿತು. ಸಂಕಲನ ಪಾಠಕ್ಕೆ ಸಂಬಂಧಿಸಿದಂತೆ ಮೌಖಿಕ ಪ್ರಶ್ನೆಗಳನ್ನು ನೋಡೋದಿದ್ರೆ ಒಂದು ಸಾವಿರದ ಎಂಟುನೂರು ಪ್ಲಸ್ ಆರು ಸಾವಿರದ ಒಂದುನೂರು is equals to dash, ಐದು ಸಾವಿರ ಪ್ಲಸ್ ಮೂರು ಸಾವಿರ is equals to dash, ನಾಲ್ಕು ಸಾವಿರ ಪ್ಲಸ್ ಎರಡು ಸಾವಿರ ಪ್ಲಸ್ ಮುನ್ನೂರು ಪ್ಲಸ್ ಐದು, ಇಷ್ಟನ್ನು ಕೂಡಿದಾಗ ಎಷ್ಟು ಮೊತ್ತ ಬರುತ್ತೆ? ಅದೇ ರೀತಿಯಾಗಿ ಎರಡು ಸಾವಿರದ ಐದುನೂರ ತೊಂಬತ್ತಾರು ತೊಂಬತ್ತಾರಕ್ಕೆ ಆರು ಸಾವಿರದ ಐವತ್ತೇಳನ್ನು ಕೂಡಿದ್ರೆ ಉತ್ತರ ಎಷ್ಟು? ಇಲ್ಲಿಗೆ ಹತ್ತು ಪ್ಲಸ್ ಐದು ಹದಿನೈದು ಅಂಕಗಳಾದವು. ನಾಲ್ಕನೇ ತರಗತಿ ಗಣಿತದಲ್ಲಿ ಅಧ್ಯಾಯ ನಾಲ್ಕು ವ್ಯವಕಲನ ಅಂತ ಇದೆ. ಈ ಒಂದು ಅಧ್ಯಾಯದ ಮೇಲೆ ಹತ್ತು ಅಂಕಗಳಿಗೆ ಲಿಖಿತ ಪ್ರಶ್ನೆ ಪತ್ರಿಕೆಯನ್ನು ಯಾವ ರೀತಿ ರಚನೆ ಮಾಡ್ಕೋಬಹುದು ಅಂತ ನೋಡೋಣ. ಮೊದಲನೇ ಮೇನು ಸೂಕ್ತ ಉತ್ತರ ಆರಿಸಿ ಬರೆಯಿರಿ. ಎರಡು ಪ್ರಶ್ನೆಗಳು ಒಂದು ಅಂಕದ್ದು. ಫಸ್ಟ್ ಕ್ವಶನ್ನು, ವ್ಯವಕಲನದಲ್ಲಿ ವ್ಯತ್ಯಾಸವು ವ್ಯವಕಲ್ಯಕ್ಕಿಂತ ಹೆಚ್ಚಾಗಿರುತ್ತದೆ, ದೊಡ್ಡದು, ಹೆಚ್ಚಾಗಿರುವುದಿಲ್ಲ, ಕಡಿಮೆ ಇರುವುದಿಲ್ಲ. ಎರಡನೇ ಪ್ರಶ್ನೆ, ಒಂಬತ್ತು ಸಾವಿರದ ನಾನ್ನೂರ ಅರವತ್ತೆರಡು minus zero is equals to dash zero, ಒಂಬತ್ತು ಸಾವಿರದ ನಾನ್ನೂರ ಅರವತ್ತೊಂದು, ಒಂದು, ಒಂಬತ್ತು ಸಾವಿರದ ನಾನ್ನೂರ ಅರವತ್ತೆರಡು. ಎರಡನೇ ಮೇನು ಬಿಟ್ಟ ಸ್ಥಳ ತುಂಬಿರಿ. ಎರಡು ಪ್ರಶ್ನೆಗಳು ಒಂದು ಅಂಕದ್ದು. ನಾಲ್ಕು ಸಾವಿರದ ಐದುನೂರು ಮೈನಸ್ ಮೂರು ಸಾವಿರದ ಐದುನೂರು is equals to dash, ಐದು ಸಾವಿರದ ಎಂಟುನೂರ ತೊಂಬತ್ತು ಮೈನಸ್ ನಾಲ್ಕು ಸಾವಿರದ ಆರುನೂರ ಐವತ್ತು is equals to ಸಾವಿರದ ಇನ್ನೂರ ನಲವತ್ತು. ಇದರಲ್ಲಿ ವ್ಯವಕಲಕ, ಇದರಷ್ಟರಲ್ಲಿ ಯಾವುದು ವ್ಯವಕಲಕ ಅಂತ ಬರಿಬೇಕು. ಮೂರನೇ ಮೇನು ಬಿಟ್ಟಿರುವ ಸ್ಥಾನ ತುಂಬಿರಿ. ಎರಡು ಪ್ರಶ್ನೆಗಳು ಒಂದು ಅಂಕದ್ದು. ಇಲ್ಲಿ ಬಿಡಿ ಹತ್ತು ನೂರು ಸಾವಿರ ಸ್ಥಾನದಲ್ಲಿ ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ, ಅವರೇ ಕಳೆದಿದ್ದಾರೆ. ಇಲ್ಲಿ ಬಿಟ್ಟಿರೋ ಜಾಗದಲ್ಲಿ ಯಾವ ಸಂಖ್ಯೆ ಬರುತ್ತೆ ಅಂತ ತುಂಬಬೇಕು. ಎರಡು ಪ್ರಶ್ನೆಗಳಿದೆ. ನಾಲ್ಕನೇ ಮೇನು ಕೆಳಗಿನ ಲೆಕ್ಕ ಬಿಡಿಸಿ. ಎರಡು ಪ್ರಶ್ನೆಗಳು ಎರಡು ಅಂಕದ್ದು. ಇದು ಸೇಮು. ಇಲ್ಲಿ ಮೇಲ್ಗಡೆ ಮೇನು ಬಿಟ್ಟಿರೋ ಜಾಗದಲ್ಲಿರೋ ಒಂದು ಸಂಖ್ಯೆಯನ್ನು ತುಂಬಿದ್ರೆ ಆಯಿತು. ಇಲ್ಲಿ ಇದರಿಂದ ಇದನ್ನು ಕಳೆದು ಇಡಬೇಕು. ಬಿಡಿ ಸ್ಥಾನದಲ್ಲಿ ಯಾವ್ದು ಬರುತ್ತೆ, ಹತ್ತರ ಸ್ಥಾನದಲ್ಲಿ ಯಾವ್ದು ಬರುತ್ತೆ, ನೂರರ ಸ್ಥಾನದಲ್ಲಿ ಯಾವ್ದು ಬರುತ್ತೆ, ಅದೇ ರೀತಿಯಾಗಿ ಸಾವಿರದ ಸ್ಥಾನದಲ್ಲಿ ಯಾವ್ದು ಅಂಕೆ ಬರುತ್ತೆ ಅಂತ ಕಳೆದು ಇಲ್ಲಿ ಆನ್ಸರ್ ಬರೆದು ಇಡಬೇಕು. ಎಂಟನೇ ಪ್ರಶ್ನೆ, ಶಾಲೆಯ ಗ್ರಂಥಾಲಯ ಪುಸ್ತಕ ಖರೀದಿಗೆ ಆರು ಸಾವಿರ ರೂಪಾಯಿ ಮಂಜೂರಾಯಿತು. ಅದರಲ್ಲಿ ಮೂರು ಸಾವಿರದ ನಾನ್ನೂರು ರೂಪಾಯಿ ಬೆಲೆಯ ಕಥೆ ಪುಸ್ತಕಗಳನ್ನು ಖರೀದಿಸಿದರೆ ಉಳಿದ ಹಣ ಎಷ್ಟು?
ಇಲ್ಲಿಗೆ ಹತ್ತು ಅಂಕಗಳಾಯಿತು. ನಾಲ್ಕು ನಾಲ್ಕು ಪ್ಲಸ್ ಎರಡು ಆರು, ಆರು ಪ್ಲಸ್ ಎರಡು ಎಂಟು, ಎಂಟು ಪ್ಲಸ್ ಎರಡು ಹತ್ತು, ಹತ್ತು ಅಂಕಗಳು ಲಿಖಿತಕ್ಕಾದವು. ಪಾಠದ ಮೇಲೆ ಮೌಖಿಕ ಪ್ರಶ್ನೆಗಳನ್ನು ನೋಡೋಣ. ಇಲ್ಲಿ ಐದು ಪ್ರಶ್ನೆಗಳು ಒಂದು ಅಂಕದ್ದು. ಮೊದಲನೇ ಪ್ರಶ್ನೆ, ಎರಡು ಸಾವಿರದಲ್ಲಿ ಒಂದನ್ನು ಕಳೆದರೆ ಸಿಗುವ ಸಂಖ್ಯೆ ಎಷ್ಟು? ನಾಲ್ಕು ಸಾವಿರದ ಐದುನೂರು ಮೈನಸ್ ಮೂರು ಸಾವಿರದ ಐದುನೂರು is equals to dash. ವ್ಯವಕಲ್ಯ ಮೈನಸ್ ವ್ಯವಕಲಕ is equals to dash. ನಿನ್ನ ವಯಸ್ಸು ಎಷ್ಟು? ಎಂಟು ಸಾವಿರದ ಆರುನೂರ ಎಪ್ಪತ್ತು ಮೈನಸ್ ಎಂಟು ಸಾವಿರದ ನಾನ್ನೂರ ಎಪ್ಪತ್ತು is equals to dash. ಇಲ್ಲಿಗೆ ಇಪ್ಪ ಟೋಟಲ್ ಹದಿನೈದು ಅಂಕಗಳಾದವು. ಹತ್ತು ಲಿಖಿತ ಪ್ಲಸ್ ಐದು ಮೌಖಿಕ, ಟೋಟಲ್ ಹದಿನೈದು ಅಂಕಗಳಾದವು. ಎಲ್ ಬಿ ಎ ಪ್ರಶ್ನೆ ಪತ್ರಿಕೆಗೆ ಸಂಬಂಧಿಸಿದಂತೆ ಬೇರೆ ಬೇರೆ ವಿಷಯಗಳ ಇನ್ನಷ್ಟು ಪ್ರ ಪ್ರಶ್ನೆ ಪತ್ರಿಕೆಗಳನ್ನು ನನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋ ನಿಮಗೆ ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. Thank you for watching.